ನಮಸ್ಕಾರ, ನಮ್ಮ ಸಮಸ್ತ ಗ್ರಾಮಸ್ಥರಿಗೆ ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಈ ಕಾರ್ಯಕ್ರಮ ಏರ್ಪಡಿಸೋದಕ್ಕೆ ಕಾರಣ ಇವ ಈ ವರ್ಷದ ಅತ್ಯುತ್ತಮ ಹಾಲು ಉತ್ಪಾದಕ ಪ್ರಶಸ್ತಿಯನ್ನು ಇವತ್ತು ಕೊಡಬೇಕು ಅಂತ ಹೇಳಿ ಈ ಸಮಾರಂಭನ ಏರ್ಪಡಿಸಿದ್ದೇವೆ. ಆದ್ದರಿಂದ ಈ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದಂಥ ಜಯಣ್ಣ ಅವ್ರಿಗೂ ಹಾಗೂ ಉಪಾಧ್ಯಕ್ಷರಾದಂಥ ನಾಗಣ್ಣ ಅವ್ರಿಗೂ ಹಾಗೂ ಕಾರ್ಯದರ್ಶಿಗಳಾದಂಥ ನಮ್ಮ ಭೀಮಣ್ಣ ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಏ ಜಯಮ್ಮ, ಯಾರಿಗೆ ಸಿಗುತ್ತೆ ಪ್ರಶಸ್ತಿ? ನಿಜವಾಗ್ಲೂ ಆ ಸಿದ್ದನ್ಗೆ ಸಿಗುತ್ತೆ ಅನ್ಸುತ್ತೆ ಅಲ್ವೇ? ನೀರೇ ರಾಜಮ್ಮ, ನಾನು ನಮ್ಮಣ್ಣ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಆ ಸಿದ್ದನಿಗೆ ಮಾತ್ರನ ಪ್ರಶಸ್ತಿ ಕೊಡಬೇಡ ಅಂತನ. ನನ್ನ ನಮ್ಮಣ್ಣಯ್ಯ ನನ್ನ ಮಾತು ಮೀರಲ್ಲ, ಅವನಿಗೆ ಸಿಗಲ್ಲ. ಅವಣ್ಣ ಅವಜ್ಜ ಬಂದೈತಲ್ಲ ಕರಿಯಜ್ಜ, ಆ ಅವಜ್ಜ ಕೊಡ್ತಾರೆ ಅನ್ಸುತ್ತೆ. ಹ್ಮ್, ಅವಜ್ಜನ ಹಾಲಾಗ್ತಾನಲ್ಲ, ಅವಜ್ಜನವನು ಮೂರ ನಾಲ್ಕು ಐದಾವೆ ಸೀಮೆ ಹಸುಗಳು. ಹ್ಮ್, ಹೌದಾ? ಹಂಗಾದ್ರೆ ಸಾಕು ಕಣೆ ಜಯಮ್ಮ. ಹ್ಮ್, ಇನ್ನ ಏನಾದ್ರೂ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಕ್ಕರೆ ಇನ್ನ ಹಿಡಿಯಕ್ಕಾಗಲ್ಲ ಆ ನಂದಿನಿನೂ ಸಿದ್ದನು. ಹ್ಮ್, ಈಗ ಏನ್ ಜೋರ್ ಮಾಡ್ತಾನೆ ಗೊತ್ತೇನಿ ಸಿದ್ದನು ನಮ್ಮನ್ನ. ಹಾ, ಕೆಲಸ ಮಾಡಲ್ಲ, ನೀವು ಸುಮ್ಮ ಕುಕ್ಕೊಂಡಿರ್ತೀರ, ನಾವು ಹೊಸ ಕಾದು ಹಾಲಾಗ್ತೀವಿ, ನಾವು ದುಡಿತೀವಿ, ನಾನು ನನ್ನ ಹೆಂಡ್ತಿನು, ನೀವೇನು ಮಾಡಲ್ಲ, ಅಡುಗೆ ಕೆಲಸನಾದ್ರೂ ಮಾಡ್ರಿ, ಮನೆ ಕೆಲಸನಾದ್ರೂ ಅಂತ ಹೇಳಿ ನಮಗೆ ಬುದ್ಧಿ ಹೇಳ್ತಾನೆ. ನನಗೂ ಆ ಮನು ಹೆಂಡ್ತಿಗೂ ಎಲ್ಲರಿಗೂ ರಮ್ಯಂಗೂ ಹೇಳ್ತಾನೆ. ಹ್ಮ್, ಸುಮ್ಮನಿರು, ಈ ಪ್ರಶಸ್ತಿ ಅವ್ರಿಗೆ ಸಿಕ್ಕರೆ ತಾನೆ ಮಾತಾಡೋದು. ಆಮೇಲೆ ನೀನು ಹೋಗಿವೆ ಅಂತೆ ನೋಡು, ಯಾರಿಗೋ ಪ್ರಶಸ್ತಿ ಬಂತು ನೀವು ಕೊಚ್ಕೆಂತಿದ್ರಿ ಅಂತನ ಹೋಗಿ ಮನೆಗೆ ಹೋಗಿ ಹೋಗಿ ನಿನ್ ಸೊಸೆನೂ ಮಗನು ಇಬ್ರು ಸೇರಿಸಿ. ಹ್ಞೂ ಸರಿ ಇರು, ಅವ್ರಿಗೆ ಮಾತ್ರ ಪ್ರಶಸ್ತಿ ಸಿಗಬಾರ್ದು.
ನಮ್ಮ ಸಂಘದ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕಲ್ತ್ಕೊಂಡು ಈ ಪ್ರಶಸ್ತಿನ ಯಾರಿಗೆ ಸಿಗಬೇಕು ಅಂತ ಹೇಳಿ ಎಲ್ಲ ನಿರ್ಧಾರ ಮಾಡಿ ಒಂದು ಹೆಸರನ್ನ ಆಯ್ಕೆ ಮಾಡಿ ಇಟ್ಟಿದ್ದಾರೆ. ಈ ವರ್ಷದಲ್ಲಿ ಯಾರು ಅತಿ ಹೆಚ್ಚು ಲೀಟ್ರು ಹಾಲು ಹಾಕಿರ್ತಾರೋ ಹಾಗೂ ಅತ್ಯುತ್ತಮ ಗುಣಮಟ್ಟದ ಹಾಲನ್ನು ನಮ್ಮ ಡೈರಿಗೆ ಹಾಕಿರ್ತಾರೋ ಅವ್ರಿಗೆ ಈ ಪ್ರಶಸ್ತಿ ಸಿಗುತ್ತೆ. ಅದರಲ್ಲಿ ಕೆಲವರು ತುಂಬ ಜನ ಇದ್ದರು, ಎಲ್ಲರೂ ತುಂಬ ಒಳ್ಳೆ ಕ್ವಾಲಿಟಿ ಇರುವಂಥ ಹಾಲನ್ನೇ ಕೊಡ್ತಾರೆ, ಯಾರೂ ನೀರು ಬೆರೆಸಲ್ಲ. ಆದ್ರೂ ಅದರಲ್ಲಿ ಅತ್ಯುತ್ತಮವಾಗಿರೋ ಆಗಿರೋರನ್ನ ನಾವು ಪ್ರತಿ ವರ್ಷ ಆಯ್ಕೆ ಮಾಡಿ ಪ್ರಶಸ್ತಿ ಕೊಡೋದು ನಮ್ಮ ಸಂಘದ ರೂಲ್ಸು. ಆದ್ದರಿಂದ ಈ ವರ್ಷವೂ ಆ ಪ್ರಶಸ್ತಿನ ಕೊಡಬೇಕು ಅಂತ ಹೇಳಿ ಇವತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸೇರಿದ್ದಾರೆ. ಈಗ ಯಾರಿಗೆ ಆ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿ ಹೇಳ್ತೀನಿ.
ಹೇಳು ಹೇಳು ಹೇಳೋಣ ಜಲ್ದಿ, ಯಾರು ಅಂತನ?
ಇದು ಬೇರೆ ಯಾರೂ ಅಲ್ಲ, ನಮ್ಮೂರಿನ ಎಲ್ರಿಗೂ ಅಚ್ಚುಮೆಚ್ಚು ಆಗಿರ್ತಕ್ಕಂಥ ಸಿದ್ಧ ಈ ವರ್ಷದ ಅತ್ಯುತ್ತಮ ಹಾಲು ಉತ್ಪಾದಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಅಯ್ಯೋ, ಇದೇನು ಜಯಮ್ಮ, ನೀನ್ ನೋಡಿರಿ ನಮ್ಮ ಅಣ್ಣಯ್ಯ ಸೆಲೆಕ್ಟ್ ಮಾಡಲ್ಲ ಸಿದ್ದನ್ನ ಅಂತ ಹೇಳ್ತಿದ್ದೆ, ಇವ್ರು ನೋಡಿರೆ ಸಿದ್ಧ ಅಂತ ಹೇಳ್ತಾ ಇದಾರೆ. ಹಾ, ಅದೇ ನನಗೂ ನಂಬಕ್ಕಾಗ್ತಿಲ್ಲ ಕಣೆ ರಾಜಮ್ಮ. ಅಲ್ಲ, ನಮ್ಮ ಅಣ್ಣ ಹೆಂಗ್ ಸೆಲೆಕ್ಟ್ ಮಾಡ್ಬಿಟ್ಟ? ಅಲ್ಲ, ಮಗಳನ್ನ ಓದ್ಕೊಂಡು ಹೋಗಿ ಮದುವೆ ಆಗಿ ಮಾನ ಮರ್ಯಾದೆ ತೆಗ್ದವನಿ ನಮ್ಮ ಅಣ್ಣನ ಮನೆದ ಅಂತದ್ರಾಗೆ ಅವ್ನ ಹೆಂಗ್ ಆಯ್ಕೆ ಮಾಡ್ದ ನಮ್ಮ ಅಣ್ಣಯ್ಯ?
ಈ ಪ್ರಶಸ್ತಿಯನ್ನು ಕೇವಲ ಒಬ್ಬರು ಮಾತ್ರ ಆಯ್ಕೆ ಮಾಡಿರೋದಲ್ಲ, ಎಲ್ಲ ಸದಸ್ಯರ ಸದಸ್ಯರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಕೊನೆಗೆ ಎಲ್ಲರೂ ಯಾರನ್ನ ಆಯ್ಕೆ ಮಾಡ್ತಾರೋ ಅವರೇ ಈ ಪ್ರಶಸ್ತಿಗೆ ಅರ್ಹರಾಗಿರ್ತಾರೆ. ಆದ್ದರಿಂದ ಎಲ್ಲರೂ ಸೇರಿ ನಮ್ಮ ಗ್ರಾಮಸ್ಥರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಎಲ್ಲರೂ ಸೇರಿ ಒಮ್ಮತದಿಂದ ಸಿದ್ದುನ ಆಯ್ಕೆ ಮಾಡಿದ್ದಾರೆ. ಸಿದ್ದು ಅವರು ಅಧ್ಯಕ್ಷರ ಕಡೆಯಿಂದನ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ. ಅಧ್ಯಕ್ಷೆ, ದಯವಿಟ್ಟು ಪ್ರಶಸ್ತಿ ಪತ್ರ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ಕನ್ನು ಸಿದ್ದು ಅವ್ರಿಗೆ ಕೊಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ವಾವ್, ಕಂಗ್ರ್ಯಾಚುಲೇಷನ್ ಕಣೋ ಸಿದ್ದು, ನಂದಿನಿ. Thanks ಲಕ್ಷ್ಮಕ್ಕಯ್ಯ.
ದಯವಿಟ್ಟು ಸಿದ್ದು ಅವರು ವೇದಿಕೆ ಮೇಲೆ ಬಂದು ಪ್ರಶಸ್ತಿನ ಸ್ವೀಕಾರ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ. ಅಧ್ಯಕ್ಷರೇ, ಪ್ರಶಸ್ತಿನ ನೀವು ನಿಮ್ಮ ಕೈಯಾರನೇ ಕೊಡಬೇಕು ಸಿದ್ದು ಅವ್ರಿಗೆ.
ಸಿದ್ದ ಸಿದ್ದ, ಅಯ್ಯೋ ನಿನ್ನೆಲ್ರೂ ಪೆದ್ದ, ಏನು ಉಪಯೋಗಕ್ಕಿಲ್ದೆ ಇರೋನು ಅಂತೇಳಿ ಎಲ್ರು ಆಡ್ಕಂತ ಇದ್ರು ಕೆಲವರು. ಹಾ, ಆದ್ರೆ ನೀನ್ ಇವತ್ತು ಏನು ಅಂತೇಳಿ ಎಲ್ರಿಗೂ ತೋರ್ಸಿದ್ಯಾ. ಬಾ, ನಿಮ್ಮ ಮಾವನೇನೆ ನಿನ್ಗೆ ಪ್ರಶಸ್ತಿ ಕೊಡ್ತಾ ಇದಾರೆ. ಇದಕ್ಕಿಂತನ ನಿನ್ಗೆ ಇನ್ನ ಒಳ್ಳೆ ಟೈಮು ಯಾವುದು ಇರಲ್ಲ. ಬಾ, ಇಸ್ಕೋ ಬಾ ನಿಮ್ಮ ಮಾವನ್ ಕೈಯಾರೇನೆ ನೀನೇನೆ. ಈ ಹೋಗ್ರಿ, ಹೋಗಿ ಇಸ್ಕೋ ಹೋಗ್ರಿ.
ಅಧ್ಯಕ್ಷರು ನಮ್ಮ ಸಿದ್ದು ಅವ್ರಿಗೆ ಪ್ರಶಸ್ತಿ ಪತ್ರನ ಕೊಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವ್ರನ್ನ ಪ್ರೋತ್ಸಾಹಿ ಅಂತೇಳಿ, ಪ್ರೋತ್ಸಾಹ ನೀಡಿ ಅಂತೇಳಿ ಕೇಳ್ಕೊತಾ ಇದ್ದೀವಿ. ಹಾಗೆ ಪ್ರಶಸ್ತಿ ಪತ್ರದ ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ಕನ್ನು ಸಿದ್ದು ಅವ್ರಿಗೆ ನೀಡಲಾಗುತ್ತಿದೆ. ಅಧ್ಯಕ್ಷರು ದಯವಿಟ್ಟು ಅದನ್ನು ಸಹ ಸಿದ್ದು ಅವ್ರಿಗೆ ನೀಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ಏನವ್ರೆ ಸಿದ್ದು, ಈ ಕಡೆ ನೋಡ್ರಿ, ಫೋಟೋ ತೆಗಿತೀನಿ. ಹ್ಞೂ ಆಯ್ತು.
ಸಿದ್ದು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿದಂಥ ಅಧ್ಯಕ್ಷರಿಗೆ ಧನ್ಯವಾದಗಳು. ಹಾಗೆ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಂಥ ಸಿದ್ದು ಅವರು ಒಂದೆರಡು ಮಾತಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ನಾನು ಮಾತಾಡ್ಬೇಕಾ ಅಣ್ಣ? ನನಗೆ ಮಾತಾಡೋಕ್ಕೆಲ್ಲ ಬರಲ್ಲ, ನಾನು ಮಾತಾಡಲ್ಲ.
ಹಾ, ಮಾತಾಡಕ್ ಬರ್ದಿರೋರ್ಗೆಲ್ಲರ್ಗು ಪ್ರಶಸ್ತಿ ಕೊಟ್ರೆ ಇನ್ನೇನಾಗುತ್ತೆ ಹೇಳು? ಹಾ
ಜಯಮ್ಮ, ಪ್ರಶಸ್ತಿ ತಗೊಂಬಕ್ ಬೇಕಾಗಿರೋದು ಮಾತಲ್ಲ, ಹಾ ಕೆಲ್ಸ ಕೆಲ್ಸ ಮುಖ್ಯ. ಹಾ, ಕೆಲ್ಸ ಮಾಡಿದಾನೆ, ಇವತ್ತು ಪ್ರಶಸ್ತಿ ತಗೊಂಡಿದ್ದಾನೆ.
ಸಿದ್ಧ, ಪರವಾಗಿಲ್ಲ, ಮಾತಾಡೋ ಒಂದೆರಡು.
ಅದು ಅದು ನಾನು
ಅಯ್ಯೋ ರೀ, ಮಾತಾಡಿ ಧೈರ್ಯವಾಗಿ.
ಅದು ಅದು ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ. ಇಷ್ಟೇ ನನಗೆ ಮಾತಾಡೋಕ್ಕಾಗೋದು.
ಎಲ್ರೂ ಕ್ಷಮಿಸ್ಬೇಕು, ನಮ್ಮ ಯಜಮಾನ್ರಿಗೆ ಸ್ವಲ್ಪ ಮಾತಾಡಕ್ಕೆ ಮುಜುಗರ ಆಗುತ್ತೆ. ಆದ್ರಿಂದ ಅವ್ರ ಪರವಾಗಿ ನಾನೇ ಮಾತಾಡ್ತಾ ಇದ್ದೀನಿ, ಯಾರು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ.
ಓ ಪರವಾಗಿಲ್ಲ ಕಣಮ್ಮ ನಂದಿನಿ, ಮಾತಾಡು ಮಾತಾಡು ನೀನೇನೆ. ಹಾ, ನೀನಾದ್ರೆ ಓದಿದ್ಯಾ, ಒಂದ್ ಸ್ವಲ್ಪ ಬುದ್ಧಿವಂತೆ, ಎಲ್ಲ ತಿಳ್ಕೊಂಡಿದೀಯಾ, ಮಾತಾಡು. ಪಾಪ ಅವನಿಗೆ ಹೇ ಇದೆಲ್ಲ ಹೊಸ ಅನುಭವ, ನೀನೇ ಮಾತಾಡಮ್ಮ. ನಿನ್ ಗಂಡನ ಪರವಾಗಿ ಏನ್ ಪರವಾಗಿಲ್ಲ, ಗಂಡ ಹೆಂಡ್ತಿ ಯಾರು ಮಾತಾಡಿರು ಒಂದೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಗಂಡನ್ಗೆ ಈ ಪ್ರಶಸ್ತಿ ಕೊಟ್ಟಿರೋದಕ್ಕೆ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಅಧ್ಯಕ್ಷರಿಗೆ, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಗ್ರಾಮಸ್ಥರಿಗೂ ಸಹ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ನಾವು ಹಸುಗಳನ್ನ ತಗೊಂಡು ಇನ್ನೂ ಒಂದು ನಾಲ್ಕು ತಿಂಗಳಾಗಿದೆ. ಈ ನಾಲ್ಕು ತಿಂಗಳಲ್ಲೇ ನಾವು ಅತಿ ಹೆಚ್ಚು ಹಾಲು ಹಾಕಿದೀವಿ. ಹಾಗೆ ಯಾವುದೇ ಕಾರಣಕ್ಕೂ ಹಾಲಿಗೆ ನೀರು ಮಿಕ್ಸ್ ಮಾಡಬಾರ್ದು ಅಂತೇಳಿ ಒಂದು ತೊಟ್ಟುನು ಹಾಲು ನಾವು ಹಿಡಿತಾ ಇರ್ಲಿಲ್ಲ. ಆ ಥರ ಹಾಲು ಕ್ವಾಲಿಟಿ ಕೊಡ್ತಾ ಇದ್ವಿ. ಆದ್ರಿಂದ ಈ ಪ್ರಶಸ್ತಿಗೆ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ನನ್ನ ಗಂಡ ಸ್ವಲ್ಪ ಆ, ಓದಿಲ್ಲ, ಆ, ಹಾಗೂ ಮುಗ್ದ್ರು ಸಹ ಅವ್ರಿಗೇನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಮೈ ಬಗ್ಸಿ ಕಷ್ಟಪಟ್ಟು ದುಡಿಯೋದೊಂದೇ ಗೊತ್ತಿರೋದು, ಯಾರಿಗೂ ಕೆಟ್ಟದ್ ಮಾಡೋರಲ್ಲ ನನ್ನ ಗಂಡ. ಆದ್ರಿಂದ ನನಗೆ ಅವ್ರ ಗುಣ ತುಂಬಾ ಇಷ್ಟ ಆಗಿ ನಾನು ಓದಿದ್ರು ಸಹ ಅವ್ರನ್ನೇ ಮದುವೆ ಆಗ್ಬೇಕು ಅಂತೇಳಿ ಇಷ್ಟಪಟ್ಟು ನಮ್ಮ ಅಪ್ಪ ಅಮ್ಮನ ವಿರುದ್ಧ ವಿರೋಧ ಮಾಡ್ಕೊಂಡು ಸಹ ಅವ್ರನ್ನ ಮದುವೆ ಆಗಿದ್ದೀನಿ. ಮದುವೆ ಆಗಿರೋದಕ್ಕೆ ಇವತ್ತು ನನಗೆ ತುಂಬಾ ಸಂತೋಷ ಆಗ್ತಿದೆ. ಯಾಕೆಂದ್ರೆ ಈ ಊರೇ ಮೆಚ್ಚುವಂತ ಕೆಲಸ ಮಾಡಿದ್ದಾರೆ, ಪ್ರಶಸ್ತಿ ತಗೊಂಡಿದ್ದಾರೆ ನಮ್ಮ ಯಜಮಾನರು ಕಷ್ಟಪಟ್ಟು ಕೆಲಸ ಮಾಡಿ. ಆದ್ರಿಂದ ನನಗಂತೂ ಇವ್ರ ಹೆಂಡತಿ ಆಗಿರೋದಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಹೆಮ್ಮೆ ಆಗುತ್ತಂತೆ ಹೆಮ್ಮೆ. ಭಿನ್ನ ಅಣ್ಗಿತ್ತಿ ಸಿಕ್ಕಿದ್ದ ಚಾನ್ಸು ಅಂತನ ಹೆಂಗ್ ಬ- ಮಾತಾಡ್ತಾ ಇದ್ದಾಳೆ ನೋಡು, ಹೋಗಿ ನಿಂತ್ಕೊಂಡು. ಹಾ, ಒಂದು ಗಂಡು ಹೆಣ್ಣು ಆ, ಮದ್ವೆ ಆದ್ಮೇಲೆ ಸಂತೋಷವಾಗಿರ್ಬೇಕು ಅಂದ್ರೆ ಆ, ಹಣನೇ ಮುಖ್ಯ ಅಲ್ಲ, ಪ್ರೀತಿ, ವಿಶ್ವಾಸ ಹಾಗೂ ಛಲ ಇರಬೇಕು. ಏನೇ ಕಷ್ಟ ಬಂದ್ರು ಎದುರಿಸ್ತೀವಿ, ಹೇ ಏನೇ ಜವಾಬ್ದಾರಿ ಇದ್ರೂ ನಿಭಾಯಿಸ್ತೀವಿ ಅನ್ನೋ ಅಂತ ಆ ಛಲ ಇರಬೇಕು. ಆ ಛಲ ನನ್ನ ಗಂಡನಲ್ಲಿದೆ. ಏ, ಹಾಗೂ ಪ್ರೀತಿಯಿಂದ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಅವ್ರಿಗೂ ಸಹ ನಾನು ಈ ವೇದಿಕೆ ಮೂಲಕ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ನಂದಿನಿ ಮತ್ತು ಸಿದ್ದು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ನಮ್ಮ ಅಧ್ಯಕ್ಷರು ಈ ಕಾರ್ಯಕ್ರಮ ಹಾಗೂ ಈ ಪ್ರಶಸ್ತಿ ಮ್, ಪ್ರಶಸ್ತಿ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಆ, ಈ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಆ, ಸಿದ್ದು ಅವ್ರಿಗೆ ನನ್ನ ಕಡೆಯಿಂದನೂ ಆ, ತುಂಬು ಹೃದಯದ ಧನ್ಯವಾದಗಳು. ಹೀಗೆ ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಆ, ಗುಣಮಟ್ಟದ ಹಾಲನ್ನು ನಮ್ಮ ಡೈರಿಗೆ ಕೊಡಲಿ. ಸರ್ಕಾರಕ್ಕೆ ನಾವು ಈ ಮೂಲಕ ಒಂದು ನಮ್ಮ ಗ್ರಾಮದಿಂದ ಒಳ್ಳೆಯ ಕ- ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡಿ ಆ, ಕಳಿಸ್ಕೊಡೋಣ. ಇನ್ನೂ ಹೆಚ್ಚು ಹೆಚ್ಚು ಜನಗಳು ಜನರು ಸಿದ್ದು ಅವರಿಂದ ಸ್ಫೂರ್ತಿ ಪಡೆದು ಆ, ಹಸುಗಳನ್ನ ಸಾಕ್ಬಿಟ್ಟು ಹೆಚ್ಚು ಹೆಚ್ಚು ಹಾಲು ಉತ್ಪಾದನೆ ಮಾಡಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಯಾಕೆ ಜಯಣ್ಣ, ಅವನು ಯಾರು ಏನು ಎತ್ತ ಅಂತನೂ ಹೇಳು. ನಿನಗೆ ಅಳಿ ಆಗ್ಬೇಕಲ್ಲ, ಅದನ್ನು ಹೇಳು. ಪರವಾಗಿಲ್ಲ, ಏನು ನಾಚ್ಕೋಬೇಡ. ಆ, ಅದು ಅದು
ಪರವಾಗಿಲ್ಲ ಹೇಳ್ರಿ ಜಯಣ್ಣ ಅವರೇ, ಹಾಂ ಅದ್ರಾಗೇನು ನಾಚಿಕೆ. ನಿಮ್ಮ ಅಳಿಯ ಇವತ್ತು ಸಾಧನೆ ಮಾಡಿದ್ದಾನೆ, ಅದಕ್ಕೆ ಸ್ಫೂರ್ತಿಯಾಗಿ ನಿಂತಿರೋದು ನಿನ್ನ ಮಗಳು. ನಿಮಗೆ ಎಷ್ಟು ಹೆಮ್ಮೆ ಆಗ್ತಿದೆ ಇದ್ರ ಬಗ್ಗೆ ಅದನ್ನು ಹೇಳಿ.
ಆ, ಹೌದು, ಆ, ಸಿದ್ಧ ನನ್ನ ಮಗಳು ಗಂಡ, ಅಂದರೆ ನನಗೆ ಅಳಿಯ ಆಗಬೇಕು. ಈ ಪ್ರಶಸ್ತಿನ ಅವನು ಸ್ವೀಕರಿಸಿರೋದಕ್ಕೆ ನನಗೂ ತುಂಬ ಸಂತೋಷ ಆಯಿತು. ಅವರಿಬ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊಂಡು ನಾನು ಭಾಷಣನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಎಲ್ರಿಗೂ ಒಳ್ಳೇದಾಗಲಿ.
ಹಾಗೆ ಅಧ್ಯಕ್ಷರು ಆ, ಸಿದ್ದು ಅವರಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮಾಲಾರ್ಪಣೆ ಮಾಡ್ತಕ್ಕಂಥ ಆ, ನಮ್ಮ ಅಧ್ಯಕ್ಷರಿಗೆ ಧನ್ಯವಾದಗಳು. ಆ, ಇಲ್ಲಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಯಿತು. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಆ, ಇಷ್ಟು ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ ಎಲ್ರಿಗೂ.